ಹೊಲ್ದಾರ್ ಬಂದ್ರೆ ಸುಮ್ಮನೆ ಬಿಡ್ತಾರಲ್ಲ ವದೀತಾರೆ ನಿಮ್ಮ ನೆಸ್ಕೊಳ್ಳ ಈ ಕಡೆ ಅದು ಅದ್ನ ಹದಿನೈದು ಕಡೆ ಮರಿಯೋ ಹಣ್ಣು ಮರಿ ಹಣ್ಣು ಮರಿಯಾ ಬಾ ಸಲ್ಕು ನೆಸ್ಕೊಳ್ಳಿ ಹೇಳಿದ್ದು ಕೇಳಲ್ಲ ಎರಡು ಸರಿ ಮಗ್ಬಿಟ್ಟೈತೆ ಬಿಟ್ಟೈತೆ ಮಗ್ಬಿಟ್ಟೈತೆ ನಿನ್ನೆ ವದಿಯೋದು ನಾನೇ ಈ ಕಡೆ ಬತ್ತಿನಿ ಎಸ್ಕೊಳ್ಳಂದ ಹೇಳಿದ್ರೆ ಸಾಲ್ದೇನಪ್ಪ ಹೋಗತ್ತಿ ಎಲ್ಲಿ ಯಾಸ್ ಕೇಳಲ್ಲ ಅಂದರೆ ಕೇಳೋಲ್ಲ ಹಾಳಾಗ ಹೋಗೋ ಈಗ ಹೊಲ್ದ್ರೆ ಬಂದ್ರೆ ಹಸ್ಕೂಲ್ಗೆ ಹೋಗ್ತಾರೆ ಇದಕ್ಕೆ ಹೋಗ್ತಾರೆ ಅಂತ ಕೇಳ್ತಾರೆ ಹೋದ್ರೆ ಒಂದು ಕುರಿ ಹೋದ್ರೆ ಬೈತು ಹೋಯ್ತಿ ಪಂಚಾಯತಿ ನ್ಯಾಯ ಪಂಚಾಯತಿ ಮಾಡ್ತಾರೆ ಹ್ಞೂ ಹ್ಞೂ ಹೇಳಿ ಕೇಳೋಲ್ಲ ಇದು ಹೋಗತ್ತಾಗ ನನ್ನ ಕೈಲಿ ಅಲ್ಲೇ ಊಸ ಕಟ್ಟಿ ಒಬ್ಬನಾಗ ಒಳ್ಕೊಬೇಕಾಗತ್ತೆ ಆಯ್ ಇವ ದೇವ್ರೆ ಯಾವ ಇವನು ಅವಾಗ ಇಬ್ಬರು ಬಂದವರು ಒಮ್ಮೆ ಆಗ್ತೈತೆ ಅವ್ರು ಎಟ್ ಮನೆಯಾಗೆ ಹಾಂ ವಜ್ಜಿ ಇಟ್ಟು ಅಂತು ಅದು ಕಾಣಲ್ಲ ನೀರು ಇಲ್ಲ ಬೇಡಪ್ಪ ನನ್ನ ಕೈಲಂತು ಇನ್ನೂ ಹಬ್ಬ ಬಂದ ಹಾಂ ಓಸನ್ ಕುರಿ

ಅಯ್ಯೋ ದಾಳ ಇವಾಗಲೇ ಬರೋದು ಉಂಡು ತಿಂದು ದಿಕ್ಕ ಬಿಸಾಕ ಬರೋದು ಬಿಟ್ಟು ಕುರಿಯರು ಕೇಳ್ತಾರೆ ಹೊಲದವ್ರು ಹಾಂ ಅಯ್ಯೋ ದೇವ್ರೆ ಏನು ಗೊತ್ತ ನೋಡ್ರಿ ತೀರೈತೆ ಹಿಂಗ ಆದ್ರೆ ಹಂಗಮ್ಮೆ ಇವಾಗ ಯಾವಾಗ ಕುರಿ ಮೇ ಇದೆ ಹಂಗೆ ಯಾವ್ದೈತೆ ಮೇವು ಆ ಕಡೆ ಹೋಗೋಕೆ ಹೋಗೋದಾಯ್ತು ಹೊಲ ಚಿಂತಾಗೆ ಹಿಂಗೆ ಮೇ ಬಂದು ನಾನು ಹೊಡ್ಕ ನೀನು ನನ್ನೇ ಕರೆಕ್ಟ್ ಮಾಡ್ತೀಯಾ ಹೋಗತ್ತಾಗೆ ಹಾಂ ನೀವು ಬರೋಕ್ಕ ಬಂದಾಳೆ ಏಳು ನಾಳು ಯಾವ್ದೇ ಟ್ರಿಟ್ಟು ನೀರು ತರೋದು ಬಿಟ್ಟು ದೇವ್ರೆ ಹುಡುಗ್ರೆ ಹಂಗೆ ಮಾಡ್ತೈತೆ நீ தாண்டு கபிண்டு தாம்பத்தி அவருக்கு இல்ல இல்ல ஓ நானும் ஏன் நோட் இல்ல கேள் மதார்த்தன ரங்கு நான்

ಏನಿರೋದ ಇವತ್ತು ನೀವು ಬಂದಿದ್ದೀರಾ ಗಂಡ ಏನ್ ತಿನ್ನು ಕುರಿಯಕ್ಕೆ ಅವ್ರ ಎತ್ತಾದ್ರು ಮಗ ಸಾಸೆ ಇವತ್ ನೀವು ಬಂದಿದ್ರಾ ಹುಡುಗ್ ಬೇರೆ ಅಲ್ಲಿ ಮನೆ ಕಡೆ ಕೋತು ಆ ನಾವಿಲ್ಲಿ ಐದಿರಾ ನಮ್ಮ ಹದ್ರಕ್ಕೆ ಹೆಂಗ್ ಮಂದ್ಯ ಪಂದ್ಯ ಆಗ್ತೀರಾ ಅಂತಂದು ಹೇಳಿ ಕೇಳೋಣ ಅಂತ ಬಂದ್ವಪ್ಪ ಇಲ್ಲೇ ಐದಿರ ನಾಳೆ ಆಗ್ತಿರ ನಮ್ಮ ನೀವು ಕುರಿ ಏ ಏನಪ್ಪ ಮಳೆ ಹೋಗಿ ಮುಗಿದ ಸೇರಿ ನಾವು ಮೇವಿಲ್ಲ ಏನಿಲ್ಲ ಕಣಪ್ಪ ನಾವು ಕಟ್ಕೊಂಡು ಬೇರೆ ಕಡೆ ಹೋಗ್ತೀವಿ ಹುಲ್ಲಿಲ್ಲ ಏನಾನು ಹುಲ್ಲಿದ್ರೆ ಹೇಳು ಮೇಸ್ಟ್ಯಾಂಡು ಯಾತನ ಇದ್ದಿದ್ರೆ ಚಡೆ ಸಪ್ತ ಅಂತದ ಪರಿ ಮರಿಗೆ ಆತು ಇಲ್ಲ ನಾವು ಒಟ್ಟು ಇವಾಗ ಎತ್ತರವ ಏ ಕಮರ್ ಸಪ್ ಕಡೆ ದಿಕ್ಕಿರೋ ತಿಂಬಲ್ಲ ಮಾಡಲ್ಲ ಎಲ್ಲ ಹೊರಗೆ ಹೋಗ್ತಾವೆ ಕಡೆ ಮರೆಯ ಆಡಲ್ಲ ನನ್ನೆಲ್ಲ ಕತ್ತಲೆಲ್ಲ ಆಡಲ್ಲ ಕರಿತಂಗೆ ಆಗ್ಯವೆ ಇಲ್ಲಿ ಜಮೀನು ನಾವಾಗಲ್ಲ ಏನ ಹೇಳು ಮುಂದೆ ಹಟ್ಟಿ ಹೋಗ್ತೀವಿ ಆ ನಾನು ಹಾ ಇವತ್ತು ಜಾವ್ರ ಕಿವ್ರಕ್ಕಾದ್ರೆ ಮಂದಿ ಆಗ್ತಾನೆ ನಮ್ಗೆ ಅದ್ರ ಹಿಂಗೆ ಹೇಳ್ತಾನೆ ಆ ಕುರಿ ಪಿಚ್ಕೆಗೆ ಬತ್ತೈತಿ ಸುಮ್ಮನೀರು ನೀ ಏನು ಮಸ್ತಾಗೆ ದುಡ್ಡಿಕೇನೆ ಇದ್ರ ಮಾಡೋಕ್ಕಾಗಲ್ವೇ ಹಾ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾನೆ ಇವಾಗ ನಿಮ್ಗೆ ಏನು ದುಡ್ಡಿಗೆ ಬರವಪ್ಪ ಮತ್ತೆ ದುಡ್ಡಿಕೇನೈತಿ ನೀವೇನು ಹಾಡ್ಕೊಳಿತೀರ ಅನ್ಬೇಡ ಎಲ್ಲ ಅಕೌಂಟ್ ಹೋಗಿಕ್ಕೇನು ದುಡ್ಡ ಕುರಿಯರ್ಗೆ ಇದ್ದೊಟ್ಟು ಅದೇ ಇನ್ನು ಯಾರಿಗೆಲ್ಲ ಹೊಲ ಮಾಡೋದು ನಾವು ಸುಮ್ಮನೆ ಮಾಡೋದೇನೆ ಸುಮ್ಮನೆ ಮಾಡೋದೇ ಹೊಲದಾಗ ಯಾತದ್ದು ಅದೇ ಇಲ್ಲ ನಿಮ್ಮ ತ ಕುರಿಯ ಮಂದೆ ಬಿಡಿಸ್ತೀವಿ ಮಳೆ ಮುಗಿಸ್ತೈತಿ ನೀವು ಹೆಂಗೆ ಅಡವಿ ಒಂದು ಮಡ್ಗಿನ ನೀರು ದುಡ್ಡು ನೋಡ್ತಿರ್ತೀರ ಆರು ತಿಂಗಳಿಗೂ ಮೂರು ತಿಂಗಳಿಗೂ ಎರಡು ಮೂರು ಸಲ ಮರಿ ಮಾರ್ತೀರ ಹಾಂ ನೀವೇ ಹಿಂಗೆ ಬರೋ ಕರಿದ್ರೆ ನಮ್ಮ ತರಪ್ಪ ನೋಡಿ ನಾವು ಬಂಡವಾಳನೆಲ್ಲ ಹಾಕ್ತೀವಿ ಈಗ ಮಳೆ ಬತ್ತೈತಿ ಅಂತಂದೇಳಿ ನಮ್ಮ ಪಾಡೇನು ಹಬ್ಬ ಬಬ್ಬಾಬ್ ನೀವೊಂದು ಬರೋ ಕರಿತೀರನ್ಬೇಡ സും കിർഗ്രി നാ കുരി ഊഷ്ടി അതെല്ലാം ഹാബോ മേവ് കൊണ്ടു കൂടെ തകബെക്കു ಂಗೆ ಮಳಗಾಲಿಲ್ಲ ವಿಶೇಷವಾಗಿ ಮಳಗಾಲಿಲ್ಲ ಕಣ ದೊಡ್ರಿ ಹಂಗಿದ್ರೆ ನಾವು ಮೊದಲು ಏನು ರೂಪಾಯಿ ಎಂಟಿಗೆಲ್ಲ ಮಂದಿ ಆಗ್ತಿದ್ವಿ ಕಂಡ್ಕೊಡ್ರಿ ಏ ಒಂದ್ ಎರಡು ದಿವಸ ನಾವು ಫ್ರೀ ಆಗಿ ಬಿಟ್ಟು ಹೋಗ್ತಿದ್ವಿ ನಿಮ್ಮ ಯಾಕಂದ್ರೆ ಯಾಕಂದೇ ಇದ್ರೆ ಹೇಳು ಮೇವ್ ಇದರ್ತಿರೊಂದು ನೆಚ್ಚಾಗೆ ಬಿಟ್ಟು ಹೋಗ್ತೀವಿ ನಮಗೂ ಕಷ್ಟ ಇತ್ತು ಕಂಡ್ಕೊಡ್ರಿ ನಾವು ಪಡ್ ಹೋಗ್ತಿದ್ವಿ ಯಾರ ದೇವ್ರ ಅಂತಂದೇಳಿ ಬಂದ್ವಿ ಅದಕ್ಕೆ ಒಂದ್ ಎರಡು ದಿವಸ ಇದ್ದ ಹೋಗೋಣ ಅಂತಂದು ಹೇಳಿ ಇಲ್ಲಿ ಸೇರ್ಕೊಂಡಿದೀವಿ ಆಗ್ತೀವಿ ಹೇಳಿ ಯಾಕಂದ್ರೆ ನೋಡ ಮತ್ತೆ ಮನೆಗೆ ಎಲ್ಲ ಬಂಡಾಟ ಕಂಡ್ಕೊಡ್ರಿ ದುಡ್ಡಿಂದ ಬಲು ಬರ್ ಬಂದ್ಬಿಟ್ಟೈತಿ ಯಾಕಂದ್ ನೋಡ್ಕೆ ನೋಡ್ರಿ ಮ ನಮಗೂನು ವಯಸ್ಸಾತು ಮೊದಲು ಆಳು ಕಾಳು ಬರೋರು ಯಾರನ್ನ ಮರಿ ಕುರಿ ಬಿಟ್ಟರೆ ಒಂದು ವರ್ಷ ತಾಯಲ್ಲ ನಾ ಕಾಯರು ಈಗ ಊರು ತಿರ್ಗಿರು ಒಂದು ಆಳು ಬರಲ್ಲ ಮನೆಗೆ ನಾವು ಹುಡುಗರು ಮಕ್ಕಳು ಪಾಠ ಬಿದ್ದರೆ ಕಂಡ್ಕೊಡ್ರಿ ಎಲ್ಲ ಕಷ್ಟನಾಗ ನೋಡು ನಾವು ಹುಡುಗರು ಮಕ್ಕಳು ಬಿಟ್ಟು ಕೊಡು ಹೋಗ್ತೀವಿ ಆ ಓದೋಕೆಂತ ಹೋಗ್ತವೆ ನಾವು ಯಾರ ಮನೆಗಾನ ಇಷ್ಟು ಹೋಗ್ತೀವಿ ಹಿಂಗೆ ಆಳಪ್ಪ ಮಕ್ಕಳು ನೋಡಂಗಿಲ್ಲ ಯಾರೂ ನೋಡೋಂಗಿಲ್ಲ ಸುತ್ತಣ್ಣನಾದ್ರೂ ಮುಚ್ಚಿಕ್ಕಿ ಹೊಡ್ಕೊಬರ್ಬೇಕು ಪಾಠ ಐತೆ ಅದೇ ಇಲ್ಲ ಅಂತ ಹೇಳಲ್ಲ ಅದೇನೋ ಐತೆ ಕಷ್ಟನೋ ಐತೆ ಈಗ ನೋಡು ಮಳೆ ಬಂದರೆ ಮಳೆಯಾಗೆ ನೀವು ನಿಲುಗಲಾಗ ನಿಂತ್ಕೊಂಡು ಮೇಯಿಸ್ಕೊಂಡ್ ಬರ್ಬೇಕು ಬರೋ ಓಟತ್ತಿಗೆ ಸಣ್ಣ ಟೆಂಟ್ ಹಣ್ಣು ಕೇಳ್ತಾ ಕಂಡು ಕೊಡ್ರಿ ಮೊದಲು ಯಾರ ಹಿಂಗೆ ಆಳ್ಗು ಬರೋರು ಒಂದಿನ ಅವರು ಒಂದಿನ ನಾವು ಮಾಡ್ತೀವಿ ಓದ್ರು ಹೋಗ್ ಲೇಟ್ಲಾಗತ್ತ ಅಂತ ಹೇಳಿ ಈಗ ಹಂಗಿಲ್ಲ ಯಾರು ಆಳು ಆಳು ಕುರಿ ಕುರಿಕಾಯಿರ ಆಳುಗಳೇ ಇಲ್ಲ ಪಾಟ್ ಬಿದ್ದರೆ ಪಾಠ ಬಿಡಬೇಕು ಈಗ ನೋಡು ನಮ್ಮನೆಗೆ ಎಂಬ ಟ್ಯೂಷನ್ ಇಲ್ಲದೇ ನಮ್ಮ ಹುಡುಗ ಅವನು ಆಸ್ಪತ್ರೆಗೆ ಕರ್ಕೊಂಡೈತಿ ಈಗ ಅವಜ ನಾನು ಹುಡುಗನ ಸ್ಕೂಲ್ ಬಿಡಿಸಿ ಇಲ್ಲಿ ಕರ್ಕೊಂಡಿವಿ ಈಗ ಹಿಂಗೆ ಪಾಠನ ಐತೆ ಅದೇನ ಐತೆ ಏನು ಮಾಡೋಣ ಆ ಕುರಿ ಪಿಚ್ಲೆ ಹೋದ್ರೂ ತೇಮ್ ತಂದು ಅಂತೀರಾ ನೀವು ಕುರಿ ಪಿಚ್ಲೆ ಎಂ ಶಂ ಹೇಳಿ ಕಷ್ಟ ಐತೆ ಎಲ್ಲ ನಾವು ಕೊಂಡ್ಕೋಬೇಕು ಸಾರಿಗೆ ಕಾಳು ಮೊದ್ಲಂಗೆ ಮೊದ್ಲಂದ್ರೆ ಎಲ್ಲ ದೋಸೆದನ್ನೇ ಎಲ್ಲ ಬೆಳೆಯೋರು ಎಲ್ಲ ಕೊಡೋರು ಏನು ತಪಾತ್ರಿಲಿಲ್ಲ ಉಣ್ಣಕ್ಕೆ ಎಲ್ಲನ ಎಲ್ಲಾನು ಕಮ್ಮಿ ರೇಟು ಕುರಿ ಆದ್ರೂ ಯಾಕೆ ಜೀವನ ಮಾಡ್ತೀವಿ ಆಗ ಹೊಳಿರೋರು ಈಗ ಆದಾಯ ಬದ್ರು ಯಾತು ಉಳಿಯೋಲ್ಲ ಎಲ್ಲ ರೋಗಗಳು ಜಾಸ್ತಿ ಕುರಿಗಳಿಗೆ ಬ ವರ್ಷಕ್ಕೆ ಎರಡು ಮೂರು ಸಲ ಇಂಜೆಕ್ಷನ್ ಹಾಕ್ಬೇಕು ಮೇವು ಕೊಂಡ್ಕೋಬೇಕು ಕೂಳೆ ತಗೋಬೇಕು ಔಷಧಿ ವಹಿಸ್ಬೇಕು ಮನೆ ಕಡಿತು ನೋಡ್ಕೋಬೇಕು ನಾವಿಂದು ಹುಷಾರಲ್ಲಿದ್ರೆ ಈಗ ಎಲ್ಲ ಕಷ್ಟ ಐತೆ ಯಾವುದು ಯಾವ್ದೊ ಒಂದು ಹತ್ತಾಗತ್ತ ನೀವು ಎಲ್ಲ ನಾವು ಕುರಿ ಮೇಸ್ತೀವಿ ಯಾವ ಯಾವುದು ಕುಂತಕ್ಕೆ ಬರಲ್ಲ ಕಂಡು ನೋಡಿರಿ ಏನು ಮಾಡೋಣ ನಾವು ಯಾಕೆ ತಕ್ಕಂಗೆ ಹುಡುಗನಿಗೆ ಸಪೋರ್ಟ್ ಮಾಡೋಣ ನಮ್ಮ ತಂದೆ ಹೇಳಿ ಮಾಡ್ತೀವಿ ಇಂಪೋರ್ಟ್ ಹೋದ್ರೆ ಹುಡುಗರು ನಾನು ನೋಡ್ಕೋಬೇಕು ಇವಾಗ ಅವರು ಹೋಗ್ತಾರೆ ಏನೇ ಎರಡು ದಿನ ಬಿಡ್ತೀವಿ ಹೇಳತ್ತಾಗೆ ಬಂದು ನಾಳೆ ನಮ್ಮ ಹುಡುಗ ಬೈ ನಾನು ಹಂಗೊಂದು ತಿಂದುವ್ರಿಗೆ ಬಂದಿದ್ರು ಅವ್ರಿಗೆ ಕುರಿಯಟ್ಟಿ ಅಟ್ಟಿ ಹಾಕ್ಬೇಕು ಅಂತ ಹೇಳಿ ಅದೇನು ರೇಟ್ ಮಾತಾಡ್ಕೊಂಡು ನಮ್ಮ ಹುಡುಗ ತಗೆ ಹಾಕಿ ಸಿಸ್ಕೇಳಿ ಏಯ್ ನಮಗೂ ನಿಮ್ಗೆ ಎಲ್ಲಿ ಪಾರ ಏನು ಇವತ್ತೇನು ಕೊನೆಯೇ ನಾ ಏಟ್ ನೋಡ್ಕೊಂತೀನಿ ಎಂದ ನಮ್ಮ ಮನೆಗೆ ಬಂದಾಗ ನಾವು ಮೋಸ ಮಾಡಿದ್ದೀವಿ ಆ ನಮ್ಮ ಮನೆಗೆ ಏನಿರುತ್ತೆ ಅದನ್ನೆಲ್ಲ ಕೊಡ್ತೀವಿ ಆಕ್ರಜೆ ಯಾಕೆ ಹೇಗೆ ನೀವು ಹಾಂ ಅವ್ರಿಗೆಲ್ಲ ಹಾಕಿ ಬಂದಿದ್ದೀನಿ ಈಗ ಬರಕರಿತೀ ಮಾಡಿಲ್ಲ ಅದಿಲ್ಲ ಇದಿಲ್ಲ ಅಂತಂದೇಳಿ ಏ ಏನು ಕುರಿ ಏನು ರೇಟ್ ಕಮ್ಮಿ ಮಾಡ್ತೀಯ ಅದನ್ನೇ ತಮ್ತಿಯಮ್ ನೀನೇನು ಅದೇ ರೇಟೇನು ಮಾಡಿದ್ದಾಗೂ ಅದೇ ರೇಟೇ ಮಳೆಲ್ದಾಗೂ ಅದೇ ರೇಟೇ ಒಂದು ರಾತ್ರಿ ಓಟು ಬಿಡ್ಸಿರುವಂತ ಇಟ್ಟಾಗಲ್ಲ ರೇಟ್ ಮಾತ್ರ ಹಂಗೆ ಅಂದು ಹೇಳ್ತೀಯ ಏನು ಬಂಗಾಳಿ ಆಡ್ತೀಯ ಜ ನೀನು ಅದ್ರ ಬಿಡ್ತೀವಿ ಬಿಡ್ತೀವಂತಂದು ತಂಬಲ್ಲ ಏಯ್ ಬಿಡು ಹಂಗಮ್ಮ ತಗೊ ಬಿಟ್ಟ ಮೇಲೆ ಅವರೆಲ್ಲ ಏನೋ ಇದು ಮಾಡಲ್ಲ ನಮಗೆ ಅಂದ್ರೆ ಮಾತಾಡ್ತೈತಿ ಸುಮ್ ನನ್ನ ತಮಸ್ಗೆ ಎಲ್ಲಿಪಾರು ನಾಳೆ ನಿಮ್ಮ ಹುಡ್ಗುಗೆ ಏಳು ಬಂದು ಕುರಿಟಿ ಹಾಕ್ಲಿ